Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ ಜಿಲ್ಲಾ ಸ್ವರಾಜ್ ವಿಕಾಸ ಜನಸೇವಾ ಸಂಸ್ಥೆ ಭಾಲ್ಕಿ ಮತ್ತು ಶ್ರೀ ಕುಂಭೇಶ್ವರ ಗಜಾನನ ಮಂದಿರ ಟ್ರಸ್ಟ್ ಇವರ ವತಿಯಿಂದ ಕೈಲಾಸವಾಸಿ ಚಂದ್ರಭಗಾಭಾಯಿ ಕೈಲಾಸವಾಸಿ ವಿಠ್ಠಲರಾವ ಪಾಟೀಲ ಇವರ ಸ್ಮರಣಾರ್ಥ ಸೌ. ಖುಶಾಲಭಾಯಿ ಶ್ರೀಮಾನ್ಯ ಕಿಶನರಾವ ಪಾಟೀಲ ಇಂಚುರಕರ ಇವರ ಐವತ್ತಾರನೇ ಮದುವೆ ವಾರ್ಷಿಕ ಉತ್ಸವದ ಹಾಗೂ ಕಿಶನರಾವ ವಿಠ್ಠಲರಾವ ಪಾಟೀಲ ಇಂಚುರಕರ ಇವರ ಎಪ್ಪತ್ತಾರನೇ ಹುಟ್ಟು ಹಬ್ಬ ಆಚರಣೆ ಮಹೋತ್ಸವ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಮಾಡುತ್ತಿದ್ದಾರೆ. ಸಾನ್ನಿಧ್ಯ ಹರಿಭಕ್ತ ಪಾರಾಯಣ ನಿವೃತ್ತಿ ಮಹಾರಾಜ ಹಲ್ಲಾಳ್ಳಿಕರ ವಹಿಸುವರು. ಶ್ರೀ ಹೀರಾಚಂದ್ರ ವಾಘಮಾರೆ ಗುರುಜಿ ಅಧ್ಯಕ್ಷತೆ ವಹಿಸುವರು. ಪ್ರಕಾಶ್ ಖಂಡ್ರೆ ಮಾಜಿ ಶಾಸಕರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಜನಾರ್ದನ ಬಿರಾದಾರ, ಪದ್ಮಾಕರ ಪಾಟೀಲ, ಅನಿಲ ಭೂಸಾರೆ, ವೆಂಕಟೇಶರಾವ ಮೈಂದೆ, ಡಿಂಗಂಬರ್ ರಾವ ಮಾನಕರಿ, ಯಾದರಾವ ಕನಸೆ, ನಾಗನಾಥ ಬಗ್ದೋರೆ ಇನ್ನು ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಕಿಸಾನರಾವ ಪಾಟೀಲ ಇಂಚರಕರ ಅವರು ಹೇಳಿದ್ದಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
Prajamata News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ, ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.